ಇಲ್ಲದಕ್ಕಾಗಿ ಈ ಬರಗಾಲ, ಪ್ರವಾಹ ಎಲ್ಲ ಹಾನಿಯಿಂದ ಇವತ್ತು ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡ್ರು ಈ ದೇಶದ ಪ್ರಧಾನಮಂತ್ರಿಗೆ ಚಿಂತಿಲ್ಲ, ಈ ರಾಜ್ಯದ ಮುಖ್ಯಮಂತ್ರಿಗೆ ಚಿಂತಿಲ್ಲ, ಈ ಎರಡ್ನೂರ ಇಪ್ಪತ್ತ ನಾಲ್ಕು ಮಂದಿ ತಾಯಿಗಂಡ್ರಿಗೆ ಚಿಂತಿರ್ತಕ್ಕಂಥ ಕೆಲಸ ಇವತ್ತು ಯಾರು ಕೂಡ ಚಿಂತೆ ಮಾಡ್ತಾ ಇಲ್ಲ. ಈ ದೇಶದಾಗ ಯಾರು ಸಾಯ್ತಾ ಇಲ್ಲ, ನಾವು ಮಾತ್ರ ರೈತರು ಸಾಯ್ತಾ ಇದೀವಿ. ನಿಮಗ್ ನೆನಪಿರ್ಲಿ. ಯಾಕೆ ನಿಮಗೆ ಹೇಳತ್ತಂದ್ರ ಇವತ್ ನಾವೆಲ್ಲ ಒಕ್ಕಟ್ಟಾಗ್ತಕ್ಕಂಥ ಸಂದರ್ಭ ಪ್ರಾರಂಭ ಆಗೈತಿ. ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇದಕ್ ಒಂದ ಪರಿಹಾರ, ಯಾವ ಪಕ್ಷಕ್ಕೆ ಓಟ್ ಹಾಕ್ತಿರ್ ನಮಗೆ ಸಂಬಂಧ ಇಲ್ಲ. ಇವತ್ತು ಕಬ್ಬಿನ ಬೆಲೆ ನಿಗದಿ ಆಗ್ಬೇಕಪ್ಪ ಅಂದ್ರ ಲಕ್ಷ ಜನ ಸೇರ್ಲೇಬೇಕು. ಗೊಂಜಾಳಕ್ ಮೆಕ್ಕೆಜೋಳ ಇವತ್ತು ಇಪ್ಪತ್ನಾಲ್ಕುನೂರು ರೂಪಾಯಿ ಇದ್ದಿದ್ದ ಹದಿನೆಂಟುನೂರು ರೂಪಾಯಿ ಮಾಡ್ಯಾರ. ತಾಯಿಗಂಡ್ರು ಒಬ್ಬರೇ ಎಮ್ ಎಲ್ ಎ ಮಾತಾಡತ್ತಾರ? ಯಾಕಪ್ಪ ಓಟ್ ಹಾಕಿದ್ನು ಅವ್ರಿಗೆ? ಅಧಿಕಾರ ಕೊಟ್ಟದಿಲ್ಲ, ಪಗಾರ ಕೊಟ್ಟದು, ಗಾಡಿ ಕೊಟ್ಟದು, ಗನ್ಮ್ಯಾನ್ ಕೊಟ್ಟದು, ಮನಿ ಕೊಟ್ಟದು. ಒಬ್ಬ ಎಮ್ ಎಲ್ ಎ ಮೆಕ್ಕೆಜೋಳಕ್ಕೆ ರೇಟ್ ಕಡಿಮೆ ಆಗೈತೆ ಅಂತೇಳಿ ಹೋರಾಟ ಇಲ್ಲ, ಕೇಳುವಂತ ಪರಿಸ್ಥಿತಿ ಇಲ್ಲ. ಎಲ್ಲಾ ರೀತಿಯಿಂದ ಇವತ್ತ ಕಬ್ಬು ಬೆಳೆಗಾರನ ಕೊಲ್ತಕ್ಕಂತ ಕೆಲಸ ಮಾಡತ್ತಾರು. ಮೆಕ್ಕೆಜೋಳನ ಭತ್ತ, ರಾಗಿ, ಜೋಳ ಇಡೀ ರಾಜ್ಯವ್ಯಾಪಿ ಕಬ್ಬು ಒಂದು ಬಿಟ್ರೆ ಬೇರೆ ಯಾವ್ದು ಬೆಳೆ ಉಳಿದಿಲ್ಲ, ಎಲ್ಲಾ ಬೆಳೆ ನಾಶ ಆಗೈತೆ. ರಾಜ್ಯದ ಮುಖ್ಯಮಂತ್ರಿ ನರೇಂದ್ರ ಮೋದಿಯನ್ನು ದನ ಕಾಯಕ ಹಚ್ಕೊಡುದವ್ರ ಅಲ್ಪ ಪರಿಹಾರ ಇವತ್ತಿನವರೆಗೆ ಕೊಟ್ಟಿಲ್ಲ. ಎಂದ ಎರಡ್ ತಿಂಗಳಾತು ಇವತ್ತು ಬೆಳೆ ನಾಶ ಆಗಿ ಹಾಳಾಗಿ ಹೋಗೈತೆ. ಯಾರಿಗೂ ಕೂಡ ಅವ್ರಿಗೆ ಭಯ ಇಲ್ಲ. ಕಾರಣ ಏನಂತಂದ್ರ ನಾವು ಕೂಡ ಇವತ್ ಬದಲಾವಣೆ ಆಗ್ಬೇಕಾಗಿತ್ತು. ಅವ್ರಿಗೆ ಗೊತ್ತೈತೆ, ಈ ಮಕ್ಕಳು ಒಂದ್ ಸಾವಿರಕ್ಕ ಕ್ವಾರ್ಟರ್ಕ ಟನ್ನಿಗೆ ಟನ್ನಿಗೆ ಹನ್ನೆ ಹದಿನಾಲ್ಕು ನೂರ ಹದಿನೈದು ನೂರು ರೂಪಾಯಿ ಕೊಡ್ತಕ್ಕಂತ ಕೆಲಸವನ್ನ ಇವತ್ ಕಾರ್ಖಾನೆ ತಾಯಿಗಂಡ್ರು ಮಾಡ್ತಾರೋ. ಬರೀ ಅವ್ರು ಲೆಕ್ಕ ಹಾಕ್ತಾರ ಕೇಳ್ರಿ. ನಾನು ಮೊನ್ನೆ ಹಳ್ಳ್ಯಾಳ ಕಾರ್ಖಾನೆಗೆ ಅವ ಬಹುಶಃ ಮೂರ್ ಸಾವಿರದ ಎಷ್ಟೋ ಒಂದೂರ ಎರಡ್ ನೂರ ಇಲ್ಲ ಮೂರ್ ಸಾವಿರ ಇದಲ್ಲ, ಅಲ್ಲೊಂದು ಹಳ್ಳ್ಯಾಳ ಕಾರ್ಖಾನೆ ಒಳಗೆ ಬಂದಿರ್ಬೇಕು ಬಹುಶಃ. ಹಳ್ಳ್ಯಾಳದಿಂದ ನಮ್ ಕುಮಾರ್ ಬುಬಾಟೆ ಅವರದು ಬರ್ತು ಅಂತ ಹೇಳಿರು, ಅವರು ಕೂಡ ಬರ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲಾ ಜಿಲ್ಲೆ ರೈತರಲ್ಲಿ ಸೇರತ್ತು. ಇದು ಇಲ್ಲಿ ಇಡೀ ರಾಜ್ಯದ ಕಬ್ಬು ಬೆಳೆಗಾರ ನಿರ್ಣಯ ಆಗ್ತಕ್ಕಂಥದ್ದು. ಇವತ್ ನಮ್ ಜಿಲ್ಲಾ ಉಸ್ತುವಾರಿ ಕಬ್ಬಿನ ಬಿಲ್ ಘೋಷಣೆ ಮಾಡ್ರಪ್ಪ ಅಂತಂದ್ರ ಇದು ರಾಜ್ಯಕ್ಕೆ ಅನ್ವಯ ಆಗ್ತಕ್ಕಂತ ಕಬ್ಬಿನ ಬಿಲ್ ಅದು. ಅದಕ್ಕಾಗಿ ಇವತ್ತೆಲ್ಲ ನೋಡ್ರಿ, ಸಾವಿರಾರು ಲಕ್ಷಾಂತರ ಜನ ಇವತ್ತ ನಾವು ಕರೆ ಕರೆ ಕೊಟ್ಬಿಟ್ಟುದು ಮೊಬೈಲ್ದಾಗ, ಲಕ್ಷ ಜನ ಇವತ್ ಕಬ್ಬು ಬೆಳೆಗಾರ ಬರ್ಬೇಕಪ್ಪ ನೀವ ಅಂತೇಳಿ ಏನ್ ಕರೆ ಕೊಟ್ಬಿಟ್ಟುದು. ಈ ಕರೆಗೆ ತಾವೆಲ್ಲ ಇವತ್ತ ಸಾವಿರಾರು ಸಂಖ್ಯೆ ಒಳಗೆ, ಸಹಸ್ರಾರು ಸಂಖ್ಯೆ ಒಳಗೆ ರೈತರು ಬಂದ್ರಿ. ನೀವ್ ಯಾರು ಹೆದರ್ಬೇಕಾಗಿಲ್ಲ. ನಾವೇನ್ ಇಲ್ಲಿ ಯಾರು ಮನಿ ಮುಂದೆ ಕೂತಿಲ್ಲ, ಇಲ್ಲಿ ರಸ್ತಾದಾಗ ಕೂತು. ಪೊಲೀಸ್ ಇಲಾಖೆಗೆ ಎಸ್ ಪಿ ಅವ್ರಿಗೆ ನಾನು ನಿನ್ನೆಲ್ಲ ಮೊನ್ನೆ ಎರಡು ದಿನದಿಂದ ಹೇಳ್ಬಿಟ್ಟುದು, ನಾವ ರಸ್ತಾ ಬಿಡ್ರಿ ಮತ್ತೊಂದು ಬಿಡ್ರಿ ಇಲ್ಲ, ಜಿಲ್ಲಾ ಉಸ್ತುವಾರಿ ಬರ್ಬೇಕು, ಪ್ರಭಾಕರ್ ಕೋರೆ ಬರ್ಬೇಕು, ಲಕ್ಷ್ಮಿ ಹೆಬ್ಬಾಳ್ಕರ್ ತಾಯಿ ಕೂಡ ಬರ್ಬೇಕು. ಅವ್ರದ್ದು ಕೂಡ ಎರಡು ಕಾರ್ಖಾನೆ ಇವತ್ತ ಅವ್ರ ಒಡನಾಟದಾಗ ಅದಾವ. ನಮ್ಮ ಯಾವ್ದು ಎಂ ಕೆ ಹುಬ್ಳಿ ಕಾರ್ಖಾನೆ ಕೂಡ ಅವ್ರ ತಮ್ಮನ ಈಗ ಅಧ್ಯಕ್ಷ.
ಮತ್ತೊಂದು ಕಾರ್ಖಾನೆ ಕಟ್ಟತ್ತಾರ. ಅವ್ ಪ್ರಭಾಕರ್ ಕೋರೆ ಸಾಹೇಬ ಅವ್ರದೆಲ್ಲ ನಾಟಕ ಬೇರೆ ಐತ್ರಿ. ನಾ ಮೊನ್ನೆ ಪ್ರಭಾಕರ್ ಕೋರೆ ಅವ್ರಿಗೆ ಅವ್ರಿಗೆ ಹೇಳಿ ಬಂದು, ಪ್ರಭಾಕರ್ ಕೋರೆ ಅವರು ಕೂಡ ನಾಟಕ ಮಾಡತ್ತಾರ. ಅವರು ಕೂಡ ಹೆಂಗೈತಿ ಕೇಳ್ತೀನಿ ಕೇಳಲಿ, ಅವ್ರು ಬಿಜೆಪಿ ಆಗಿರ್ಲಿ ಕಾಂಗ್ರೆಸ್ದಾಗಿರ್ಲಿ ಒಂದು ತಾಸಿನಾಗ ಹೊಂದಾಣಿಕೆ ಆಗ್ತಾರ. ಅವ್ರು ಒಂದು ತಾಸಿನಾಗ ಮೀಟಿಂಗ್ ಮಾಡ್ತಾರ. ನಾವ ನಲವತ್ತು ಲಕ್ಷ ಕಬ್ಬು ಬೆಳೆಗಾರದು, ನಾವೆಲ್ಲರೂ ನಲವತ್ತು ಲಕ್ಷ ಕಬ್ಬು ಬೆಳೆಗಾರ ಒಂದ್ ಕಡೆ ಸೇರಿದ್ದೆ ಆದ್ರ ಏನ್ ಸರ್ಕಾರ ಹೋಗ್ತಕ್ಕಂತ ಐದ್ ಸಾವಿರ ತಗೋತು, ಇವ್ರೇನ ತಲಿ ನಮ್ಮನ್ನ ನಾಲ್ಕ್ ಸಾವಿರ ಗಂಟ್ಲೆ ಲುಟ್ಟಿ ಮಾಡತ್ತಾರಲ್ಲ, ಸುದ್ದ ಎಂಟು ಒಂಬತ್ತು ಸಾವಿರ ಬಿಲ್ ತಗೋಬಹುದು. ಅವನವನ ನಮ್ಮದ ಬಂದ ಇಂಡಸ್ಟ್ರಿ ಆಕೈತಿ ರೈತ ಕುಲ ಕರೆ ಕರ್ಮ ಐತಿ. ಅದಿನ ಕಾಲ್ಗೆ ಈಗ ಪ್ರಾರಂಭ ಆಗೈತಿ. ಈಗೆಲ್ಲ ಶೇಖರ್ ಅನ್ನೋದು ದೊಡ್ಡ ದೊಡ್ಡ ರೈತರೆಲ್ಲ ಬರಾತ್ರಿ, ಬದಲಾವಣೆ ಆಗ್ತೈತಿ. ನಾನು ಕೂಡ ನಮ್ಮ ರೈತರಿಗೆ ಹೇಳಿಬಿಟ್ಟಿನ, ನಾನು ಬಿಜೆಪಿಗೆ ಓಟ್ ಹಾಕಿನ, ಮತ್ತ ಕಾಂಗ್ರೆಸ್ಗೂ ಓಟ್ ಹಾಕಿನ. ಬಿಜೆಪಿಗೆ ಓಟ್ ಹಾಕಿದ್ವು, ಬಿಜೆಪಿಗೆ ನರೇಂದ್ರ ಮೋದಿ ಅವರಿಗೆ ನಾವು ಕೂಡ ಓಟ್ ಹಾಕಿದವ್ರು ಬಟ್ ನೋಗಂಗ್ ಹಾಕಿದ್ವಿ. ಯಾಕಂದ್ರ ಸ್ವಾಮಿನಾಥನ ವರದಿಯನ್ನ ಜಾರಿಗೆ ತರ್ತಾರೋ, ನಮ್ಮ ರೇಟ್ ಡಬಲ್ ಮಾಡ್ತಾರೋ ಅಂತೇಳಿ ಅಭಿಮಾನಕ್ಕಾಗಿ ಓಟ್ ಹಾಕಿದವ್ರು. ಯಾಕಂದ್ರ ಸ್ವಾಮಿನಾಥನ ವರದಿ ಒಳಗೆ ಏನಾಯ್ತಪ್ಪ ಅಂತಂದ್ರ ನಮ್ಮ ಭೂಮಿ ವ್ಯಾಲ್ಯೂಯೇಷನ್ ಹಿಡ್ಕೊಂಡ ಪ್ರತಿಯೊಂದು ಪಾಯಿಂಟ್ ನಮ್ಮ ಖರ್ಚ ವೆರ್ಚ ಹಾಕಿ ನಮ್ಮ ಒಕ್ಕಲ್ತನನ ಈಗೇನ ಎರಡು ಎರಡೂವರೆ ಮೂರ್ ಸಾವಿರ ರೂಪಾಯಿ ಬಿಲ್ ಐತಿ, ಇದು ಆರ್ ಸಾವಿರ ರೂಪಾಯಿ ಆಕೈತಿ. ಆ ವರದಿಯನ್ನ ಹನ್ನೊಂದು ವರ್ಷ ಆತು ಈ ದೇಶದ ಪ್ರಧಾನಮಂತ್ರಿ ಅವರು ಜಾರಿಗೆ ತರಲಿಲ್ಲ. ಇವತ್ತು ನೆನಪಿಟ್ಕೋರಿ, ಮೊದಲು ನಮ್ಮದು ನೈನ್ ಪಾಯಿಂಟ್ ಫೈವ್ ರಿಕವರಿಗೆ ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಹತ್ತು ವರ್ಷದಿಂದ ಕಬ್ಬಿನ ಬಿಲ್ ಇತ್ತು. ನೈನ್ ಪಾಯಿಂಟ್ ಫೈವ್ ರಿಕವರಿ ಇದ್ದಿದ್ದ ಈ ಕೇಂದ್ರ ಸರ್ಕಾರ ಟೆನ್ ಮಾಡಿತ್ತು. ಟೆನ್ ಅಂದ್ರೆ ಅರ್ಥ ಆಗ್ಬೇಕು ನಿಮಗ. ಇವತ್ತು ಮೂರ್ನೂರ ಐವತ್ತು ರೂಪಾಯಿ ಐತಂದ್ರೆ ಇದ್ರೊಳಗೆ ಅರ್ಧ ಎಷ್ಟಾತ್ರಿ ಶೇಖರನ್? ಹಾ, ನೂರ ಎಂಬತ್ತು ರೂಪಾಯಿ ಆತ. ಅಷ್ಟು ಮಾಡ್ರಿ, ಅಷ್ಟಕ್ಕೆ ಬಿಡ್ಲಿಲ್ಲ, ಅದನ್ನ ಹತ್ತು ಪಾಯಿಂಟ್ ಬಿಡ್ಲಿಲ್ಲ. ಹತ್ತು ಇದ್ದಿದ್ದು ಮತ್ತೆ ಟ್ವೆಂಟಿ ಫೈವ್ ಏರಿಸ್ತಕ್ಕಂತ ಕೆಲಸ ಮಾಡ್ರಿ. ಎಪ್ಪತ್ತೈದು ಪರ್ಸೆಂಟ್ ರಿಕವರಿ ಒಳಗೆ ಮೋಸ ಮಾಡಿ ಈ ದೇಶದ ಪ್ರಧಾನಮಂತ್ರಿ ಅವರ ವರ್ಷಕ್ಕೆ ಐದು ರೂಪಾಯಿ ಏರಿಸರು ಕ್ವಿಂಟಲ್ಕ. ನೀವೇನ್ ತಿಳ್ಕೊಂಡ್ರಿ, ಏ ಈ ಸಲ ಮೂರ್ ಸಾವಿರದ ಐದ್ನೂರ ಐವತ್ತೈದು ರೂಪಾಯಿ ನರೇಂದ್ರ ಮೋದಿ ಘೋಷಣೆ ಮಾಡ್ಯಾರ ತಿಳ್ಕೊತೀರಿ ನೀವು. ಮೂರ್ ಸಾವಿರದ ಐದ್ನೂರ ಐವತ್ತು ರೂಪಾಯಿದಾಗ ಅವ್ರು ಒಂಬತ್ನೂರ ಐವತ್ತು ರೂಪಾಯಿ ಎಚ್ ಎನ್ ಟಿ ಕಟ್ ಮಾಡ್ರಿ, ನಿಮ್ಗೆ ಎಷ್ಟು ಉಳಿತ? ಎಷ್ಟು ಉಳಿತ್ರಿ? ಎಷ್ಟು ಉಳಿತ್ರಿ? ಇಪ್ಪತ್ತೇಳ್ನೂರು ಕೂಡ ಉಳಿದಿಲ್ಲ. ನಾವ ಈ ರೈತ ಸಂಘದವರು ಕಬ್ಬು ಬೆಳೆಗಾರರ ಅದಕ್ಕ ಈ ಎಫ್ ಆರ್ ಪಿ ಅನ್ನು ಒಪ್ಪಿಕೊಂಡಿಲ್ಲ. ಎಫ್ ಆರ್ ಪಿ ಇದು ಮೋಸದ ಬೆಲೆ. ಏನಾದ್ರೂ ಇವತ್ತು ನೈನ್ ಪಾಯಿಂಟ್ ಫೈವ್ ರಿಕವರಿಗೆ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಆಗ್ಬೇಕಾಗಿತ್ತು. ಇವತ್ತ ನೈನ್ ಪಾಯಿಂಟ್ ನಾಲ್ಕು ನೈನ್ ಪಾಯಿಂಟ್ ಫೈವ್ ನಾಲ್ಕು ಸಾವಿರದ ಏಳ್ನೂರ ಐವತ್ತಾಗಿತ್ತಂದ್ರ ಇವತ್ತು ನಿಮಗೆ ನಾಲ್ಕೂವರೆ.
ಬರ್ತಾರೋ ಅಥವಾ ಜವಳಿ ಸಚಿವ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಬರ್ತಾರೋ, ಉಸ್ತುವಾರಿ ಅವರು ಬರ್ತಾರೋ, ಫ್ಯಾಕ್ಟರಿ ಮಾಲೀಕರು ಬರ್ತಾರೋ, ಯಾರು ಬರ್ತೀರೋ ಗೊತ್ತಿಲ್ಲ. ಇವತ್ತು ಇಲ್ಲಿ ಘೋಷಣೆ ಆಗೋದು ಮೂರ್ ಸಾವಿರದ ಐದುನೂರು ರೂಪಾಯಿ ಕಬ್ಬಿನ ಬಿಲ್ ದರ ಘೋಷಣೆ ಆಗ್ಲೇಬೇಕು.
ಆಗ್ಲೇಬೇಕು. ಯಾಕತ್ತಂದ್ರ ಪಕ್ಕದ ಮಹಾರಾಷ್ಟ್ರದಲ್ಲಿ ಪಕ್ಕದ ಮಹಾರಾಷ್ಟ್ರದಲ್ಲಿ ಮೂರ್ ಸಾವಿರದ ಆರ್ನೂರು ಮೂರ್ ಸಾವಿರದ ಏಳ್ನೂರು ಕೊಡತ್ತಾರ. ಈ ಮಕ್ಕಳು ಯಾಕೆ ಕೊಡಕ್ ಆಗುದಿಲ್ಲ ಅಂತ ಕೇಳಬೇಕಾಗಿ. ಯಾಕತ್ತಂದ್ರ ಅವ್ರದ್ದು ಕಬ್ಬಾಗಿ ಸಕ್ಕರೆ ತಯಾರಾಕತಿ, ಅವ್ರದ್ದು ಎತ್ನಾಲ ತಯಾರಾಕತಿ, ಅವ್ರದ್ದು ಸ್ಪಿರಿಟ್ ತಯಾರಾಕತಿ. ನಮ್ದೇನ ವಿಷ ತಯಾರಾಗಂಗಿಲ್ಲ, ನಮ್ದು ಕೂಡ ಅದೇ ತಯಾರಾಕತಿ. ಅವ್ರಿಗೊಂದು ಕಾನೂನ, ನಮಗೊಂದು ಕಾನೂನ ಇಲ್ಲ. ಇಲ್ಲೇ ಪಕ್ಕದ ನಮ್ದ ನಮ್ದು ಕೃಷ್ಣಾ ನದಿ ನೀರು ಹಾಸ್ತೀವಿ, ಅವರು ಕೃಷ್ಣಾ ನದಿ ನೀರು ಹಾಸ್ತಾರು. ಆ ಕಾನೂನು ಯಾರಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಸುವಂತ ಈ ಸರ್ಕಾರಗಳು ಇರ್ತಾವ. ಇವತ್ತು ಏನಾಗೈತೆ ಅಂದ್ರ ಭ್ರಷ್ಟರಿಂದ ಭ್ರಷ್ಟರಿಗಾಗಿ ಭ್ರಷ್ಟರಿಗೋಸ್ಕರ ನಡೆಸ್ತಾರೆ ಈ ನಾಲಾಯಕ್ ಸರ್ಕಾರಗಳು ಇವರು. ಇವತ್ತು ರೈತರು ಹಾದಿ ಮೇಲೆ ಲಕ್ಷೋಪಲಕ್ಷ ರೈತರು ಇಲ್ಲಿ ಕೂತಿದ್ದೀವಿ. ಏನ್ ಮಾಡ್ತಾ ಇದ್ದಾರೆ ಇವರು? ಜಿಲ್ಲಾ ಉಸ್ತುವಾರಿ ಅವ್ರು ಬರ್ಬೇಕಂತ ನಮ್ಮ ಅಧ್ಯಕ್ಷರ ಒಂದು ವಾರದಿಂದ ಎಸ್ ಪಿ ಹೇಳಿದಾರು, ಡಿ ಸಿ ಹೇಳಿದಾರು. ಏನ್ ಮಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳು? ಉಸ್ತುವಾರಿ ಗಮನಕ್ಕೆ ಕೊಟ್ಟು ತಂದಿದ್ದೀರಾ ಅಥವಾ ಇಲ್ಲ ಇದನ್ನ? ಇನ್ನೂ ನಾವ ಪೊಲೀಸ್ನವ್ರಿಗೆ ಒಂದು ಗಮನಕ್ಕೆ ತರಕ್ ಇಷ್ಟಪಡ್ತೀವಿ. ಇಲ್ಲಿ ಕೂತಂತ ಜನ ಹತ್ತತ್ತು ಜನ ನೂರ್ ನೂರು ಜನ ತರಿಸುವಂತ ತಾಕತ್ತೈತಿ ಇಲ್ಲಿ. ಬೆವರು ಸುರಿಸಿ ಬೆವರು ಸುರಿಸಿ ಹನ್ನೆರಡು ತಿಂಗಳ ಕಬ್ಬಿನ ಸಾಲಾಗ ನಿಂತು ಕಳೆ ನಾಶಕ ಔಷಧ ಹೊಡೆದು ಅದನ್ನ ಮಾಡಿ ಇದನ್ನ ಮಾಡಿ ಒಂದ್ ಇಪ್ಪತ್ತು ಮೂವತ್ತು ಎಕರೆ ಕಬ್ಬು ಬೆಳೆದಿತ್ತಲ್ಲ ಅಂತ ಹೇಳಿ ಬಂದ್ರ, ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲೋ ಬೆಂಗಳೂರಾಗಿದ್ದಾರೋ ದಿಲ್ಲಿ ಹೋಗಿರ್ಬೋದು, ಮೂವತ್ತ ಮೂವತ್ತೈದು ಕೋಟಿ ರೂಪಾಯಿ ಕೊಟ್ಟು ಹೆಲಿಕಾಪ್ಟರ್ ತಂದಿದ್ದಾರೆ. ಯಾರು ತಾಸೆ ಮನಸ್ಸು ಮಾಡಿ ಇಲ್ಲೇ ಬರ್ತಿದ್ರಿ, ಬರ್ರಿ ಬಂದ ಕಿಸೊಂದು ಘೋಷಣೆ ಮಾಡ್ರಿ. ಅದಕ್ಕೆ ದಯಮಾಡಿ ಹೇಳ್ತಾ ಇದ್ರಿ ನೀವು. ಇವತ್ತು ನಮ್ಮಲ್ಲಿ ಏನು ಮೂರ್ಖದ ಆಗಿತ್ತಂದ್ರ, ಇವತ್ತು ನಮ್ಮ ಜಾರಕಿಹೊಳಿ ಅವರು ಅವರು ಕೂಡ ಕಾರ್ಖಾನೆಗಳು ಇದ್ದಾವ್, ಎಸ್ ಆರ್ ಪಾಟೀಲ್ ಅವ್ರ ಕಾರ್ಖಾನೆಗಳು ಇದ್ದಾವ್, ಈ ಕಡೆ ಕತ್ತಿ ಅವ್ರ ಕಾರ್ಖಾನೆಗಳು ಇದ್ದಾವ್, ಲಕ್ಷ್ಮಣ ಸವದಿ ಅವ್ರ ಕಾರ್ಖಾನೆಗಳು ಇದ್ದಾವ್, ಯತ್ನಾಳ್ ಅವ್ರ ಕಾರ್ಖಾನೆಗಳು ಇದ್ದಾವ್, ನಿರಾಣಿ ಅವ್ರ ಕಾರ್ಖಾನೆಗಳು ಇದ್ದಾವ. ಹೇಳ್ತಾರೆ ಇವರು ಈ ವರ್ಷ ಇಪ್ಪತ್ ಸಾವಿರ ಟನ್ ಮಾಡ್ರೆ ಮುಂದಿನ ವರ್ಷ ಇಪ್ಪತ್ತೈದು ಸಾವಿರ ಟನ್ ಮಾಡ್ಬೇಕಂತ. ಪುಣ್ಯಾತ್ಮ, ನಾವು ಕಬ್ಬು ಕಟ್ಟಂಗ್ ಮಾಡ್ತೀನಿ, ನೀನ್ ಅದ್ ಅದು ಏನ್ ಹಾಕ್ತಿ ಕಬ್ಬು ನಾವು ಕಳ್ಸಲಿಕ್ಕಂದ್ರ ನೀನು ಏನ್ ಹಾಕ್ತಿ?
ಬೇಕಾಗಿತ್ ನಾವ. ಇವತ್ ದರ್ಶನ್ ಪುಟ್ಟಣ್ಣಯ್ಯ ಒಬ್ಬ ಎಂ ಎಲ್ ಎ ನಮ್ಮ ರೈತರ ಪರವಾಗಿ ಕಬ್ಬಿನ ಬೆಲೆಯನ್ನ ಮಾತಾಡ್ತಕ್ಕಂತ ವ್ಯಕ್ತಿ. ಆದ್ರ ಯಾಕೆ ನಿಮ್ಗೆ ಹೇಳತ್ತನಂತಂದ್ರ, ಇಷ್ಟೆಲ್ಲಾ ಬಹುಸಂಖ್ಯಾತರಿದ್ದ, ಇಷ್ಟೆಲ್ಲಾ ರೈತ ಕುಲ ಇದ್ದ, ಇಷ್ಟೆಲ್ಲಾ ನಾವು ದೊಡ್ಡ ಇಷ್ಟು ಜನಾಂಗ ಇದ್ದ ನಿಮ್ ಬದಲ್ ಚಿಂತನೆಯನ್ನ ಮಾಡಾಕ್ ತಯಾರಿಲ್ಲ ಅವ್ರ. ಇವತ್ ಬೀದಿ ಒಳಗ್ ಕುಂಡ್ಬೇಕು, ಎರಡ್ ನೂರ ಇಪ್ಪತ್ತು ಮಂದಿ ನಮ್ಮ ಸಂಬಂಧ ಕುಂಡ್ಬೇಕಾಗಿತ್ತು ವಿಧಾನಸೌಧ ಮುಂದ. ಏ ಮುಖ್ಯಮಂತ್ರಿ, ಐದ್ ಸಾವಿರ ಕೋಟಿ ಹೋಗುತ್ನಾಗ ಎರಡ್ ಸಾವಿರ ಕೋಟಿ ಕೊಡು, ಕಾರ್ಖಾನೆ ಅವ್ರು ಅವರು ಕೂಡ ಅಲ್ಲಿ ರೈತನ ಕೊಲೆ ಮಾಡತ್ತಾರು, ಅವ್ರಿಗೂ ಒಂದ್ ನಾಲ್ಕು ಸಾವಿರ ರೂಪಾಯಿ ಬಿಲ್ ಕೊಡತ್ತ ಕೊಂಡ್ಬೇಕಾಗಿತ್ತು.
ದಯವಿಟ್ಟು ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ಪೊಲೀಸರು ತಕ್ಷಣ ಜಿಲ್ಲಾ ಉಸ್ತುವಾರಿ ಅವ್ರಿಗೆ ಹೇಳ್ರಿ. ಅವ್ರಿಗೇನ್ ಹೆಲಿಕಾಪ್ಟರ್ ಐತೆ ಐತಿಲ್ರಪ್ಪ? ಹಾ, ಎರಡೇ ತಾಸಿನಾಗ ನಮ್ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಸಾಹೇಬ್ ಇಲ್ಲಿ ಬರ್ಬೋದು, ಬರ್ಲೇಬೇಕಾ ಬರ್ಲೇಬೇಕು. ಇದು ನಾವು ರೈತರು ಬೇಕಪ್ಪ ಅಂದ್ರ ತಕ್ಷಣ ಬರ್ಬೇಕ. ನಾವು ಲೇಟ್ ಆದ್ರೂ ಕೊಂಡವ್ರದ್ದು ಇಲ್ಲ ಅಂತೇಳಲ್ಲ, ನಮ್ಮನ್ನ ಸತಾಯಿಸ್ಬೇಡ್ರಿ. ನಾವ್ ಬರ್ಲಿಲ್ಲ ಅಂತಂದ್ರ ನಾವು ಮನಿಗೆ ಬರೇ ಮನಿಗೆ.
ಎಷ್ಟು ಮಂದಿ ಎಮ್ ಎಲ್ ಎ ಅದಿರಲ್ಲ ಬೆಳಗಾಂ ಜಿಲ್ಲಾದಾಗ, ನಿಮಗ್ ಹೇಳ್ತೀನಿ ನೆನಪಿಟ್ಕೋರಿ, ಬಾಳ್ ರೊಕ್ಕ ಐತಂತ ಅಹಂಕಾರ ಮಾಡಬೇಡ್ರಿ, ಬಾಳ್ ರೊಕ್ಕ ಐತಿ ಸಾವ್ಕಾರಿಕೆ ಅಂತ ಅಹಂಕಾರ ಮಾಡಬೇಡ್ರಿ. ನಾಳೆ ನಾಳೆ ನೀವು ಸತ್ರಿ ಅಂದ್ರ, ನಾ ಸತ್ನಂದ್ರ, ಇಲ್ಲಿದ್ದವ್ರು ಸತ್ರಿ ಅಂದ್ರ ನಿಮ್ಮ ಹೆಣ ಸ್ಟೇಟ್ ಬ್ಯಾಂಕಿಗೆ ಒಯ್ಯಂಗಿಲ್ಲ, ವಿಧಾನಸೌಧಕ್ಕೆ ಒಯ್ಯಂಗಿಲ್ಲ, ಡಿ ಸಿ ಸಿ ಬ್ಯಾಂಕಿಗೆ ಒಯ್ಯಂಗಿಲ್ಲ, ಸ್ಮಶಾನಕ್ಕೆ ಒಯ್ತಾರು. ತಮ್ಮ ಬ್ಯಾಂಕು ಇಲ್ಲೇ ಉಳಿತೈತಿ, ಫ್ಯಾಕ್ಟ್ರಿ ಇಲ್ಲೇ ಉಳಿತೈತಿ, ಸಾವಿರಾರು ಎಕರೆ ಇಲ್ಲೇ ಉಳಿತೈತಿ.